ಆಯ್ತು ಅಡ್ಗೆ? ಹ್ಞೂ, ಅದೇ ಆಯ್ತು. ಏನ್ ಮಾಡಿದಿರಿ? ಅದೇ ಚಿತ್ರಾನ್ನ ಮಾಡ್ದು. ಏ, ನಿಮ್ಮ ಮಾವನ ಮುದ್ದೆ ಮಾಡಿಲ್ವಾ? ಅದೇ ಮಾವ ಬಂದ್ಬಿಡ್ಲಿ ತಡೀರಿ, ಮಾಡ್ತೀನಿ. ಮಾಡ್ಬಿಟ್ಟು ಹಾಟ್ ಬಾಕ್ಸ್ ಹಾಕ್ತಾ ಈಗ ಬಂದ್ರೆ ಅವರು ಒಸಿಕೊಂಡದ. ಸಾಂಬಾರು ರಾತ್ರಿ ತರಕಾರಿ ಸಾಂಬಾರು ಇತ್ತಲ್ಲ, ಬೇಯಿಸ್ ಮಡಗಿದ್ಯಾ? ಅದೇ ಉಳ್ ಬಂದ್ಬಿಟ್ಟೈತೆ ಸಾಂಬಾರು, ಚೆಲ್ಬಿಟ್ಟೆ. ರಾತ್ರಿ ರಾತ್ರಿ ಮನೆಗೆ ಬೇಕಾದ್ರೆ ಮಳ್ಸ್ಬಿಟ್ಟು ಮಡ್ಗು ಅನ್ನಿಲ್ವ ನಿನ್ಗೆ? ಆ ಪಾಟಿ ತರಕಾರಿ ಹಾಕ್ಬಿಟ್ಟು ಸಾರ್ ದಂಡ ಮಾಡಾರ, ಏನ್ ಗೊತ್ತಾಗಕ್ಕಿಲ್ವಾ? ಅಯ್ಯೋ ಅತ್ತೆ, ಬೇಯಿಸ್ ಮಡಗಿದ ಕಣತೆ. ಸುಮಾರಾಗಿ ಬೆಚ್ಚ ಮಾಡಿ ಮಡಗಿದ್ರೆ ಹಂಗೆ ಉಳ್ ಬರೋದು. ಅಚ್ಚುಕಟ್ಟಾಗಿ ಚಂದ ಕುದಿಸ್ಬಿಟ್ಟು ಮಡಗ್ಬೇಕು ತಾನೆ. ಹ್ಞೂ, ಸಾರಿ ಕಣತೆ, ಗೊತ್ತಾಗ್ಲಿಲ್ಲ. ಏನ್ ಮಾಡಿರಿ ಮಾವನ್ಗೆ ಮತ್ತೆ? ಬಂದ್ರೆ ಹೊಸಿಕೊಂಡನ ಅಲ್ತವಿನ್ ಬಂದಾಗ ಊಟ ಕೇಳಿದ್ರೆ ಇಲ್ಲ ಅಂದ್ರೆ ಸೀದ್ ಮಾಡ್ಕೊಂಡದ. ಅಯ್ಯೋ, ಒಂದು 5 ನಿಮಿಷಕ್ಕೆ ಮಾಡ್ತೀನಿ ಬಿಡಿಯತ್ತೆ. ಇದೊಂದು ಟೈಮ್ ಚಿತ್ರಾನ್ನ ತಿಂದ್ರೆ ಆಗಕ್ಕಿಲ್ಲ ಮಾವ. ನಿಮ್ಗೆ ಗೊತ್ತಾಗಕ್ಕಿಲ್ಲ ನಿಮ್ಗೆ? ಯಾಕೆ ಮನೇಲಿ ತಿರ್ಗಾ ಜಗಳ ಉತ್ಪತ್ತಿ ಮಾಡ್ಲಿ ಅಂತ ಆಡ್ತಾ ಇದ್ದೀರಾ ನೀವು? ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ. ಹೇಳ್ದಷ್ಟ ಮಾಡು ನೀನು. ಸಾಂಬಾರ್ ಖಾರ ಆಯ್ತಾ? ಹ್ಞೂ, ಖಾರ ಅದೇ. ಒಂದು ಕೆಲಸ ಮಾಡು, ಉಪ್ಪು ಸಾಂಬಾರು ಮಾಡು. ಬೇಳೆಕಾಳುವೆ ಫ್ರಿಜ್ಜಲ್ಲಿ ಸೊಪ್ಪದೆ, ಸೋಸ್ಕೊಂಡು ಬೇಗ ಬೇಗ ತೊಳೆದ್ಬಿಟ್ಟು ಸಾಂಬಾರು ಮಾಡು. ಏನ್ ತಟ ತಟ ಮಾಡೋದ ಅನ್ನಕ್ಕಿಲ್ಲ. ಸರಿ ಅತ್ತೆ, ಆಯ್ತು, ಮಾಡ್ತೀವಿ ಬಿಡಿ. ಏನಂಗ್ ಸ್ವಲ್ಪ ಮೇಲೆಲ್ಲ ತರಕಾರಿ ಎಲ್ಲ ಮಡಿಕೊಳ್ಳೋದು, ಅದೇನ್ ಮೆಣಸಿಕಾಯಿನೋ ಅಲ್ಲೇ ಮಡಗಿದ್ಯಲ್ಲ? ಇವತ್ತು ಚಿತ್ರಾನ್ನಕ್ಕೆ ಅನ್ಬಿಟ್ಟು ಫ್ರಿಜ್ಜಿನ ತೆಗುದ್ನಾ, ಒಂದ್ ಸ್ವಲ್ಪ ಹಾಕ್ಬಿಟ್ಟು ಹಸಿ ಹಂಗೆ ಮಡಗಿನಿ, ಎತ್ತಿಡ್ತೀನಿ. ಎತ್ತಿಡು. ಅವಳೆಲ್ಲ ಸ್ನಾನ ಮಾಡ್ಕೊಬರಕ್ ಹೋದ್ಲು. ಸರಿ ಸರಿ, ದೇವ್ರ ಪೂಜೆ ಮಾಡ್ಬಿಟ್ಟು ಊಟ ಮಾಡಕ್ ಹೇಳು. ಹಾ, ಸರಿ ಅತ್ತೆ, ಆಯ್ತು. ನೋಡಲ್ಲಿ ಗ್ಯಾಸ್ ಅಂತವೆಲ್ಲವ ಹಚ್ಕಡೆ ಸೀಟ್ಕೋಬೇಕಲ್ವಾ? ಹಾ, ಸರಿ ಅತ್ತೆ, ಆಯ್ತು, ಸೀಟ್ತೀನಿ. ತಟ ತಟ್ಟನೆ ಎಲ್ಲಾನು ಕೆಲಸ ಮಾಡಿ. ಅಲ್ಲ, ಸಾಂಬಾರು ಅಷ್ಟ್ ಚೆನ್ನಾಗಿತ್ತು, ಎಲ್ಲಾನು ಹಿಂಗೆ ದಂಡ ಮಾಡಿದ್ರೆ ಎಲ್ಲಿಂದ ತರೋದು? ಏನು ತರಕಾರಿ ಏನು ಹೊಸಿ ರೇಟ್ ಆಗಿದದ? ಊಟ ಆದ್ಮೇಲೆ ಬೇಯಿಸ್ಬಿಟ್ಟು ಅಚ್ಚುಕಟ್ಟಾಗಿ ಮಡ್ಗಿ ಅಂತ ಹೇಳ್ತೀನಿ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಇಲ್ಲ ಅಲ್ಟು ಮಾಡೋದು ಅನ್ನಕ್ಕಿಲ್ಲ. ಆ ಪಾಟಿ ಸಾರ ಕಾಯಿಸ್ಬಿಟ್ಟು ಮಡಗ್ಬಿಟ್ಟು ಇವತ್ತು ಚೆಲ್ಲಿನಿ ಅಂತ ಎಲ್ಲ ಬಾನೆಗೆ ಊದಿನಿ ಅಂತ. ಅದಕ್ಕೆ ಎಷ್ಟು ತರಕಾರಿ ಎಲ್ಲಾನು ಹೊಸಿ ದಂಡ ಅದ್ವಾ? ಅಯ್ಯೋ ಅತ್ತೆ, ನಿಜವಾಗ್ಲೂ ಮಳ್ಸ್ಬಿಟ್ಟು ಮಡಗಿದೆ, ಯಾಕೋ ಕಡೆ ಉಳ್ ಬಂದ್ಬಿಟ್ಟದೆ. ಒಂಚೂರು ರುಚಿ ಕಮ್ಮಿ ಆಗಿತ್ತು ಅದಕ್ಕೇನೋ. ಒಂಚೂರು ರುಚಿ ಹಾಕ್ಬಿಟ್ಟು ಮಳಸ್ಬೇಕಾಗಿತ್ತು ಚೆನ್ನಾಗಿ. ನೀನು ತಟ ತಟ್ಟನೆ ಮಾಡಕ್ ಕಲಿದಿ ಕೆಲಸ ಬನ್ನಿ ಯಾವಾಗಿ ಬೇಕಾ ಬಿಟ್ಟು ಹೆಂಗ್ ಮಾಡಬೇಡಿ. ಎಸದಕ ಎಸದಕ, ಬವ್ವ, ಪದ್ಮ, ಬಾ. ಎಲ್ಲಿದ್ಯಾಕ? ಅಡಿಗೆ ಮನೆ ಕತ್ ಬವ್ವ. ಪುಟಿ, ಆಯ್ತಾ ಅಡಿಗೆ? ಹ್ಞೂ ಆಂಟಿ, ಆಯ್ತು. ಚಿತ್ರಾನ್ನ ಮಾಡಿದ್ದು, ಬನ್ನಿ ನಾಷ್ಟ ಮಾಡಿ. ಮಾಡ್ಕ ಬಂದೆ, ನಿಂದಾಯ್ತಕ್ಕ? ಈಗ ಮಾಡವೆ. ಇನ್ನು ಮಕನೇ ತೊಳ್ದಿಲ್ಲ ನಾನು, ಈಗ ತಿನ್ಬೇಕು. ನಿಮ್ಮ ಜಯಣ್ಣ ಬರ್ತದೆ ಹೊಲ್ತವಿಂದ ಇನ್ನುವೇ. ಅವ ನಾನು ಹೇಳಿನಿ ಕಂತಾಯಿ, ಹಾಂ, ಒಂದೊಂದು ಮುದ್ದೆ ಹಿಟ್ಟು ಮಾಡ್ಕೊಟ್ಬಿಡಿ. ಅವನು ನಾಷ್ಟ ಪಾಷ್ಟ ಅಂದ್ರೆ ಇಷ್ಟಪಡಕ್ಕಿಲ್ಲ ನಿಮ್ಮ ಜಯಣ್ಣ. ಒಂದೊಂದು ಮುದ್ದೆ ಹಿಟ್ಟು ಮಾಡ್ಕೊಡಿ ಅಂತ ಹೇಳಿದ್ರೆ ಕೇಳ್ದಾನೆ ಬಿಟ್ಟು ಚಿತ್ರಾನ್ನ ಮಾಡ್ಕೊಂಡು ಕೂತಾರಲ್ಲ ತಾಯಿ. ಹಾಂ, ನೆನೆ ದಿವಸ ತರಕಾರಿ ಸಾರು ಮಾಡಿದ್ರೆ ಎಲ್ಲ ಚೆಂದಾಗಿ ಬೇಯಿಸಿ ಮಡ್ಗಿ, ಸಾರು ಚೆನ್ನಾಗದೆ ಅಂತ ಅಂದೀವಿ. ಹುಳು ಬಂದದೆ ಅಂದ್ಬಿಟ್ಟು ಬಗ್ಸ್ಬಿಟ್ಟಾರೆ ಕಂತಾಯಿ. ಅಚ್ಚುಕಟ್ಟಾಗಿ ಬೇಯಿಸಿ ಮಳಸಿ ಮಡಗ್ಬೇಕಲ್ವ? ಇನ್ನು ತರಕಾರಿಗಳೆಲ್ಲ ಅಷ್ಟೊಂದಿದ್ದು, ಬೀನ್ಸ್ಕಾಯಿ, ತೊಂಡೆಕಾಯಿ, ಬದನೆಕಾಯಿ ಎಲ್ಲ ಹಾಕ್ಬಿಟ್ಟು ಮಾಡಿದ್ರೆ ಸಾರ ಎಲ್ಲ ದಂಡ ಮಾಡ್ಕೊಂಡು ಚೆಲ್ಬಿಟ್ಟವ್ರೆ. ನಿಮ್ಮ ಜಯಣ್ಣ ಬರೋ ಹೊತ್ತಾಯ್ತು. ಅಯ್ಯೋ, ಏನು ಮಾಡಕ್ಕಾಗ, ಒಂದೊಂದ್ಸತಿ ಆಯ್ತದೆ. ಪುಟಿ, ಚೆನ್ನಾಗಿ ಬೇಯಿಸಿ ಮಡಿಕೊಳ್ಳಿರವೆ, ಹಂಗೆ ದಂಡ ಮಾಡಾರ. ಅಯ್ಯೋ ಆಂಟಿ, ಬೇಯಿಸ್ಬಿಟ್ಟು ಮಡಗಿದ ಕಣಂಟಿ, ಹಿಂಗಾಯ್ತು, ಏನು ಮಾಡೋದು? ಒಂದೇ ಸಮೇತದ ಬುಡಕ ಗೊತ್ತಾಯ್ತು ತಾನೇ. ಹುಳು ಬಂದದೆ ಅಂದ್ಬಿಟ್ಟು ಚೆಲ್ಬಿಟ್ಟು ಈಗ ಇನ್ನೊಂದ್ ಸಾರ್ನಾರು ಮಾಡ್ಬೇಕು ತಾನೇ? ಮಾಡ್ಬೇಕು, ಮಾಡ್ಬಿಡು. ಏನಾರು ಉಪ್ಕಿ ಪೇಸ್ರ ಇಲ್ಲ ಸಾರ್ತಾರನ? ಅಯ್ಯೋ ಬೇಡ ಬೇಡ, ಯಾಕೆ ಮಾಡ್ತಾರ ಹಾಕು. ಅವಳೇ ಇನ್ನೊಬ್ಳೆ ಗೊದ್ಲು ಸ್ನಾನ ಮಾಡ್ತಾ ಇದ್ದಾಳಂತೆ ಈಗ. ಅಷ್ಟೊತ್ತಿಗೆ ಎದ್ದಿ ಇವತ್ತು ವಾರ ಅಲ್ವಾ, ಎಲ್ಲಾನು ತಾರ್ಸಿ ಗುಡ್ಸಿ ಒತ್ಲಂತೆ ಮಾಡ್ಕೊಳ್ಳೋದ ಅನ್ನಕ್ಕಿಲ್ಲಕಂತ 8 ಗಂಟೆ ಗಂಟೆ ಮನೆ ಕತ್ತವೆ. ಹಂಗಾದ್ರೆ ಹಂಗೆ? ಇವತ್ತು ಇದೇನು ಹಿಂಗಂತೀರಿ? ನಾವು 6 ಗಂಟೆಗೆ ಎದ್ದು ನೀವು 8 ಗಂಟೆಗೆ ಎದ್ದಿರೋದು. ಏನ್ ಹಿಂಗಂತ ಇದೆ ನೀನು? ನಾನು ಹೇಳ್ಬೇಕಾ ನಿಮ್ಮ ಜೊತೆ? ನಾನು ಮಾಡಿ ಮಾಡಿ ಸಾಕಾಗದೆ ಕಣವ, ಮಾಡಿ ಈಗ ನೀವು. ಹಂಗಲ್ಲ ಕಣ ಅತ್ತೆ, ಹಂಗಂದ್ರಲ್ಲ ನೀವು ಅವ್ರ ಜೊತೆ, ಅದಕ್ಕೆ ಹಂಗಂದಿದ್ದು ಅಷ್ಟೇ. ಪದ್ಮಂಟಿ ಏನು ಅನ್ಕೊಳಕಿಲ್ಲ, 8 ಗಂಟೆ ಗಂಟೆ ಮನೆಗಿದ್ರೇನೋ ಅಂತ ಅನ್ಕೊಳಕಿಲ್ವಾ, ಅದಕ್ಕೆ ಹಂಗಂದಿದ್ದು. ನಾವು ಅಷ್ಟೊತ್ತಿಗೆ ಎದ್ದಿದ್ದು 6 ಗಂಟೆಗೆ ಎದ್ದಾನೆ ಮನೆ ನಾನು ಸೀಟಿದ್ದು. ಅಯ್ಯೋ, ಏನು ಚೆನ್ನಾಗಿ ಸೀಟಿದ್ದೀರೋ. ಅಲ್ಲಿದ್ದ ಅಲ್ಲಲ್ಲೇ, ಇಲ್ಲಿದ್ದು ಇಲ್ಲಿಲ್ಲೇ. ಅಯ್ಯೋ, ಏನಾರು ಮಾಡ್ಕೊಳ್ಳ ಹಾಕವ. ಆ ಮುಂಡೆ ಮಗನ್ಗೆ ಹೇಳ್ದೆ ಹಳೆ ಮನೆನೇ ರೆಡಿ ಮಾಡಿಸು ಸಾಕು ಅಂತ. ತಾರ್ಸಿನೇ ಕಟ್ತೀವಿ ತಾರ್ಸಿ ಅನ್ಕೊಂಡು ಕಟ್ಕೊಂಡ. ಎಲ್ಲಿ ನೋಡ್ತಾಯಿ ಏನು ಅಡುಗೆ ಮನೆ ಕೂಲಿ ಅಲ್ಲಕಂತಾಯಿ. ಕುಕ್ಕರಲ್ಲೆಲ್ಲ ಹೆಚ್ಚೆಚ್ಚಾಗಿ ನೀರು ಹಾಕ್ಬಿಡೋದು, ಆರ್ಸೋದು. ನಿಮ್ಮ ಜಯಣ್ಣ ಸಿ ತರ್ಗೆಡ್ಸಿದ, ಈಗ ಇನ್ನೂ ಈ ತರ್ಗೆಟ್ ಹೋಯ್ತದೆ. ಅಯ್ಯೋ, ಅಲ್ಲೆಲ್ಲ ಸೀಟ್ಕೊಂಡ್ಬಿಟ್ಟು ಸರಿ ಆಯ್ತದೆ ಕಣಕ. ಅಲ್ಲೆಲ್ಲ ಸೀಟ್ಕೊಂಡು ಸರಿ ಆಯ್ತದೆ, ಸೀಟ್ಕೋಬೇಕಲ್ವಾ? ಅಯ್ಯೋ ಆಂಟಿ, ವಾರಕ್ಕೆ 3 ಸತಿ ವಾರ ಮಾಡ್ತೀವಿ. ಸೀಡ್ತಾ ಇರ್ತೀವಿ, ಗುಡ್ಸ್ತಾ ಇರ್ತೀವಿ. ಈಗ ಸಾಂಬಾರು ಏನಾದ್ರು ಮಾಡಿದಾಗ ಅರ್ಧನೇ ಇದ್ದದಂಟಿ. ಅಲ್ಲೆಲ್ಲ ಸೀಟ್ಕೊಳ್ಳಿ. ಯಾಕದು? ಮತ್ತೆ ಮುದ್ದೆ ಮಾಡಕ್ಕೆ ಮಾವನ್ಗೆ. ಸರಿ ಕಣ್ಲೆ ನೀನುವೆ, ಅದ್ರಲ್ಲಿ ಮುದ್ದೆ ಮಾಡಿದ್ರೆ ಚೆನ್ನಾಗದ. ಇನ್ನೊಂಥರ ತಪ್ಪಲೆ ತಕೋ, ತಪ್ಪಲೆ ತಕೋ ಮಾಡು. ಬೋಸಿ ಹಂಗದೆ ಅದರಲ್ಲಿ ಹಿಟ್ಟು ಮಾಡಲ್ಲಂತೆ. ಅಯ್ಯೋ ತಾಯಿ, ಅದ್ರಲ್ಲಿ ಮಾಡ್ಬೇಡ, ಹಿಟ್ಟು ತಿರ್ಗಕ್ಕಾಗಿಲ್ಲ ಕಣವ, ಬುಡುಗಿರ್ತಾವಲ್ಲ, ತಪ್ಪಲೆ ತಕ ಮಾಡವ. ಹ್ಞೂ ಆಂಟಿ, ಅಲ್ಲಿ ಎಲ್ಲ ಸ್ವಲ್ಪ ಮೇಲೆ ಎತ್ತಿಟ್ಬಿಟ್ಟಿವಿ. ಮುದ್ದೆ ಮಾಡಕ್ ಬೇಡವಾ, ತೆಗೆದು ಮಡಿಕಳಿ. ಸ್ವಲ್ಪ ಮೇಲೆ ಯಾಕೆ ಎತ್ತಿಟ್ಟಿದ್ದೀರಿ? ಮಾಡಿದ್ರೆ ಗಂಟಾದ್ರ ಮೇಲೆ ನಿಮ್ಮ ಮಾವನ್ ಕೈಲಿ ಉಗಿಸ್ಕೋಬೇಕಾಯ್ತದ ನೀವು. ಹ್ಞೂ ಸರಿ ಬಿಡಿ ಅತ್ತೆ, ಮಾಡ್ತೀವಿ. ಏನು ಏನು ಬ್ರೇಕಿಲ್ಲಕಂತೈ, ಏನು ಬ್ರೇಕಿಲ್ಲ ಅಕ್ಕನ. ಏನೊಳೆ ಏನು ಕತ್ತೆ ಮೇಸಕ್ಕೆ ಅದೇನಾದ್ರು ಅದೇನು ಬುದ್ಧಿ ಕಲ್ಸಿದಳ ಕಣೆ. ಅಯ್ಯೋ ಸುಮ್ಮನಿರಕತ್ತಾಗೆ ಪಾಪ, ಆರಾಮಾಗಿ ಸೋಕಿನ ಬೆಳ್ಸವ್ರೆ. ಇನ್ನೇನು ಮಾಡಿ, ಎಲ್ಲ ಆಸೆಯಿಂದ ಈಗ ನಕ್ಷತ್ರ ನೀನು ಹಂಗೆ ತಾನೆ ಮುದ್ದಿಂದ ಸಾಕ್ತಿದ್ದಿದ್ದು. ಅಯ್ಯವ್ವ ನನ್ನ ಮಗಳು ಯವ್ವ ಅವಳು ಆಗ್ತಾನೆ ಯಾವ ಕಾಸಂದ್ರೆ ಲುಗ್ಗುರು ಗೊತ್ತಾಕಿಲ್ಲ ಇವಕ್ಕೆ. ಇವೇನಿದ್ರು ಅಪ್ಪನ ಮನೆಗೆ ಹೋಗೋ ಕೂತ್ಕೊಳಕ್ ಸರಿ, ಅಲ್ಲಿ ಒಡ್ಗೊಳಲ್ವಾ. ಅಯ್ಯೋ ಅವ್ರ ಮನೆ ನೋಡಿದ್ದೀನಿ ನೀನು ಹೆಂಗದೆ ಅಂತ. ಹ್ಞೂ ನೋಡಿವ್ನಿ, ಹಳೆ ಮನೆ ಅಲ್ವಾ. ಹೆಂಗೆ ಮಡಿಕೊಂಡಿದ್ದಾಳ ಅವ್ರ ಅವ್ವ. ಕರ್ದಿ ಕರ್ದಿ ಕೆಲ್ಸಕ್ಕೆ ಹೋಯ್ತಾಳೆ ಅವಳು, ಮನೆ ಬೇರೆ ನೀಟ್ ಮಾಡ್ಕೊಂಡವಳ. ಇವು ಅಲ್ಲಿ ಕಲ್ತವಲ್ಲ ದೊಡ್ಡ ಬುದ್ಧಿ, ಅದನ್ನ ಇಲ್ಲೇ ಬಿಡಕ್ಕಿಲ್ಲ. ಅಯ್ಯೋ ಸಿಕ್ಕ ಸುಮ್ಕಿರ ಕೇಳಿಸ್ಕೊಂಡರು. ಕೇಳಿಸ್ಕೊಳ್ಳಿ ಬಿಡು, ಅವ್ರನ್ನ ಹಂಗೆ ಮತ್ತೆ ನಾನು ತಲೆ ಮೇಲೆ ಕುಣ್ಸ್ಕೊಂಡಿದ್ದು. ಇತ್ತಿತ್ತ ಬಾ ಅಂದ್ರೆ ಇದು ಮನೆನ ಕಿತ್ಕೊತವೆ ಅಲ್ಲಕ್ಕಂತ. ಈ ಸಾಂಬಾರು ಹುಸಿ ಚೆನ್ನಾಗಿತ್ತಿತ್ತಿಲ್ಲ. ನಾನೇ ಬೇಳೆ ಕೂಗ್ಸಿ ಸಾಂಬಾರು ಮಾಡಿದ್ನ ನೆನೆ ಮುದ್ದೆನ. ಅದೆಲ್ಲ ಹೋಗಿದ್ರು ಬರೋದಕ್ಕೆ ಮಾಡಿನ ಸಾರ ಬೇಯಿಸ್ಬಿಟ್ಟು ಅಚ್ಕಟ್ಟಾಗಿ ಮಡ್ಬೇಕು ತಾನೆ. ಬಾನಿಗೆ ಊದು ಅಂತಾರೆ ನೋಡು, ಎಷ್ಟು ಮಟ್ಟಕ್ಕದೆ ಅಂದ್ಬಿಟ್ಟು. ಅಲ್ಲಾರೆ ತಂಗ್ಳು ಸಾರು ಉಣ್ತಿತ್ತಿಲ್ಲ ಇವರು, ಸಾರು ಚೆನ್ನಾಗದೆ ಉಣ್ಬೇಕಲ್ಲ ಅಂದ್ಬಿಟ್ಟು ಚೆಲ್ಬಿಟ್ಟಿರೋದು. ಅದಕ್ಕೆ ಅಡುಗೆ ಗಿಡ್ಗೆ ಮಾಡು ಅಂದ್ಬಿಡ್ತದೆ ಅಂದ್ಬಿಟ್ಟು. ಏನು ಅಲ್ಪಾಕನ ಹೇಳ್ಸಾರ ಅವ್ರ ಮನೇಲಿ. ತಿರ್ಕೆ ಮುಂಡೆ ಹಿಂಗೆ ಮತ್ತೆ ಎಡಂತರದಲ್ಲ ಅದೇನೋ ಸಿಕ್ಕೋರದು ಏನು ಮಾಡ್ತಿದ್ರಂತಲ್ಲ ಹಂಗೆ. ಇವಕ್ಕೆ ಅರ್ಧವ ನಾನೇ ಹೆಚ್ಚಿಸಿದ್ದು. ಅಯ್ಯೋ ಆಯ್ತು ಬಿಡಕ್ಕತ್ತಕ್ಕೆ ಸುಮ್ಕಿರಕ, ಇನ್ನೇನು ಮಾಡಿ ಸುಮ್ಮನಿರು, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡ್ರೆ ಅದಕ್ಕ ಕತ್ತಾಯಿ ಬೋಸಿಲ್ ಮಾಡಿದ್ರೆ ಇಟ್ಟು ಚೆನ್ನಾಗದ ಹೇಳಿ ನೀನೇ. ಗಂಟೆ ಹಾಕಿಲ್ವಾ ಗೊತ್ತಾಗಕ್ಕಿಲ್ವಾ ಹೆಂಗೆ ಮಾಡ್ಬೇಕು ಅಂದ್ಬಿಟ್ಟು ಊರ್ ಪುರಾಣ ಹೆಂಗೆ ಹೊಡಿತವೆ ಒಳ್ಳೆ ಹೆಂಗೆ ಮಾತಾಡ್ತಾವ ಮಾತ್ಕೇನು ಕಮ್ಮಿ ಇಲ್ಲ ಮಾತ್ರ, ಮಾತು ಮಾತ್ರ ಚೆನ್ನಾಗಿ ಕಲ್ತವೆ. ಏನು ಗೊತ್ತಿಲ್ಲರ್ವೆ ಫೋನ್ ಇಟ್ಕೊಂಡು ಕೂತ್ಕೊಳಕ್ ಸರಿ. ಓ ಪದ್ಮಂಟಿ ಆಯ್ತವನ ಆಯ್ತಾ? ಇಲ್ಲ ಆಂಟಿ, ಸ್ನಾನ ಮಾಡಕ್ ಹೋಗಿದೆ, ದೀಪ ಹಚ್ಬೇಕು. ಇಲ್ಲೇ ಏನು ಗೊತ್ತಾಯ್ತು ನಿಮ್ಗೆ? ನಿಮ್ಮ ಅವನಿಗೊಂದು ಮುದ್ದೆ ಹಿಟ್ಟು ಮಾಡ್ಕೊಡಕ್ಕಾಯ್ತು ನಿಮ್ಗೆ? ಆ ಏನಂದಿದ್ದೆ ನಾನು?
ಆ ಸಾಂಬಾರ್ ಚೆನ್ನಾಗಿತ್ತಲ್ಲ, ಬೇಯಿಸ್ ಮಾಡ್ಬಿಟ್ಟು ಹಿಟ್ಟು ಮಾಡ್ಕೊಡಕ್ಕಾಗಿತ್ತಿಲ್ಲ ಒಂದು ಮುದ್ದೆ. ಇನ್ನು ಅಡುಗೆ ಮಾಡಿಲ್ವಲ್ಲ, ನಿಮ್ಮ ಮಾವ ಬಂದ್ರೆ ಗಿಂಜಾಡಕ್ಕಿಲ್ವಾ? ಅಯ್ಯೋ ಅತ್ತೆ, ಅದು ಸಾಂಬಾರು ಉಳ್ ಬಂದ್ಬಿಟ್ಟಿತ್ತು ಅಂದ್ಬಿಟ್ಟು ಬಾಣಿ ಚೆಲ್ಬಿಟ್ಟು ಈಗ ಉಪ್ಪು ಸಾಂಬಾರು ಮಾಡ್ತೀವಿ. ಅವ್ಳು ಸೊಪ್ಪು ಉರ್ಸ್ಕೊತಾಳಲ್ಲ, ಅದು ಎಷ್ಟೊತ್ತಾಯ್ತದೆ, ಒಂದ್ಗಳಿಗೆ ಮಾಡ್ತೀವಿ ಸುಮ್ಕಿರಿ. ನಮ್ಮನೆ ಸುಮ್ಮನೆ ಇರ್ತಿದ್ದೀರಿ, ಮಾಡೋ ಕೆಲಸ ಮಾಡ್ದಾರ ಸಿಕ್ಕಿಲ್ಲ. ಅಯ್ಯೋ ಆಂಟಿ, ಯಾಕೋ ಕಣಿ ಯಾವಾಗಲೂ ಉಳ್ ಬತ್ತಿತ್ತಿಲ್ಲ, ಒತ್ತರಂಗೆ ಉಳ್ ಬಂದಂಗೆ ಆಗ್ಬಿಟ್ಟಿತ್ತು ಕಣಂಟಿ. ಚೆಲ್ದು ನೋಡಂಟಿ ಹಂಗಂತದೆ ಅತ್ತೆ. ಅಯ್ಯೋ ಬಿರ್ಬಿರು ಮಾಡಿ ಆಯ್ತು ಮಗ, ಬಿರ್ಬಿರು ಮಾಡಿ ಅಣ್ಣ ಬರೋದಕ್ಕೆ. ಅಯ್ಯೋ ಅದೆಷ್ಟೊತ್ತು ಕುಕ್ಕರಲ್ಲಿ ಕಾಳು ಕೂಗಿಸ್ಬಿಟ್ಟು ಸೊಪ್ಪಾಗಿ ಬೇಯಿಸ್ತೀವಿ, ಉಪ್ಪು ಸಾಂಬಾರಲ್ವಾ. ಚಿತ್ರಾನ್ನ ಮಾಡಿವಿ, ಮಾವ ಊಟ ಮಾಡಕ್ಕಿಲ್ಲ, ಈ ಮುದ್ದೆನೆ ಬೇಕು ಅಂತದೆ. ಅಯ್ಯೋ ನಿಮ್ಮ ಮಾವ ಮಗ ಸಾಕಾಗಿ ಬರ್ತದೆ ಅಲ್ತವಿಂದ ಬೇಕಾಗಿದ್ನ ಅದೇನು ಒಂದು ಮುದ್ದೆ ಇಟ್ಟು ತಿರ್ಗದೇನು ಒಂದಿಷ್ಟು ಒಂದಿಷ್ಟು ಹಪ್ಪಕ್ಕೆ ಬಿರ್ನ ಆಯ್ತದೆ ಮಾಡಿ. ಅತ್ತೆ, ನಿಮಗೂ ಮುದ್ದೆ ಮಾಡೋಣ? ಬೇಡ ಬೇಡ, ಚಿತ್ರಾನ್ನ ಮಾಡಿಲ್ವಾ, ಅದು ಉಳ್ಕೊಳಕ್ಕಿಲ್ವಾ, ಚಿತ್ರಾನ್ನನೇ ಊಟ ಮಾಡ್ತೀನಿ. ಮಾಡು. ಅವ್ರು ಸೂರ್ಯಚಂದ್ರ ಊಟ ಮಾಡ್ಕೊ ಹೋದ್ರ? ಹ್ಞೂ, ಅವ್ರು ಊಟ ಮಾಡ್ಕೊ ಹೋದ್ರು, ಅಲ್ಲಿಗೂ ತಗೊಂಡೋದ್ರು. ಚಿತ್ರಾನ್ನನೇ ನೀವು ಸರಿಯಾದ ಪುಣ್ಯತ್ಕಿತ್ತರು. ಇಲ್ಲಿಗೆ ನಾಷ್ಟ ಮಾಡ್ಕೊಡಿ, ಅಲ್ಲಿಗೆ ಅಡುಗೆ ಮಾಡ್ಕೊಡಿ, ತರಕಾರಿ ಸಾಂಬಾರು ಅನ್ನ ಏನಾದ್ರೆ. ಅಲ್ಲಿಗೂ ಚಿತ್ರಾನ್ನ ಹೊತ್ಕೊಂಡು ಹೋದ್ರೆ ಗಮನಾಗಿರ್ತದೆ. ಹೊಸ ಚೆನ್ನಾಗಿರಕ್ಕಿಲ್ಲ, ಮಧ್ಯಾಹ್ನ ಊಟ ಮಾಡೋಕ್ಕಾಗ್ತದ? ಎದ್ದಿ ಒತ್ಲಂತೆಯ ಮಾಡಿ ತಟ ತಟ್ನೆ ಕೆಲ್ಸಕ್ಕೆ ಹೋಗೋರ್ನ ಹೆಂಗಾಗಿದಾರು ಏನತ್ತಾಗೆ, ರಕ್ತ ಇಲ್ದಂಗೆ ಸೀಪಾಗ್ತಂಗಾಗವೆ. ಮಧ್ಯಾಹ್ನಕ್ಕೆ ತರಕಾರಿ ಗಿರ್ಕಾರಿ ಸಾರು ಮಾಡಿ ಕೊಟ್ಟು ಕಳಿಸಿ. ಸರಿ ಕಣತೆ, ಆಯ್ತು. ಅದೇನಂಗೆ ಸ್ವಲ್ಪ ಮೇಲೆ ಎಲ್ಲವ ಹಂಗೆ ಮೆಣಸಿಕಾಯಿ ಈರುಳ್ಳಿ ಎಲ್ಲ ಕೂದಿ ಗಾರ್ ಗಾರ್ ಆದಂಗೆ ಹಾಕಿಲ್ವಾ? ಆ ಹೊಸಿ ಎಲ್ಲನೂ ಹಿಂಗಡ್ಸ್ಕೊಂಡ್ ಮಡಿಕಳಿ. ಫ್ರಿಜ್ ಇರೋದಕ್ಕೆ ಹಂಗೆ ತೆಗೆದ್ಬಿಟ್ಟು ಈಗ ನೋಡ್ ನೋಡ್ ಪದ್ಮ, ಹಂಗೆ ತೆಗ್ದು ಸ್ವಲ್ಪ ಮ್ಯಾಕೆ ಹಿಂಗೆ ಹಾರಾಕೋದು ತರಕಾರಿಗಳ ಅವೆಲ್ಲವ ಒಣಕಂದ್ಮೇಲೆ ತಿಪ್ಕಾಕೋದು. ಫ್ರಿಜ್ ತಂದು ಮಡಗಿರೋದಕ್ಕೆ ಫ್ರಿಜ್ಜನ್ನು ಒರೆಸಿ, ಏನು ಫ್ರಿಜ್ಜಿನ ಕುಲಾಗಿದ್ದದ? ಹ್ಞೂ ಸರಿ ಕಣತೆ, ಆಯ್ತು. ಸರಿ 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 ಅನ್ನೋದೇ ಆಯ್ತು. ನಡಿ ಪದ್ಮ, ನಡಿ ಕೂತ್ಕೋ. ಕಾಪಿ ಕಾಯಿಸು ಕಾಪಿಯ. ಹ್ಞೂ ಸರಿ ಅತ್ತೆ, ಆಯ್ತು ಕಾಯಿಸ್ತೀನಿ. ಬೇಡಕಂತ ಊಟ ಮಾಡವ ನೀನು, ಅದೇನು ಪೂಜೆ ಗೀಜೆ ಮಾಡಿದವ ನಂಗೆ ಬೇಡಕತ್ತೆ, ನಾನು ಕುಡ್ಕ ಬಂದೆ ಕಣ. ಐ ಸುಮ್ಮನಿರು, ನಾನು ಕುಡಿಬೇಕಂತ. ಮುಡ್ಗು ಎರಡು ಲೋಟ ಬಾ. ಹ್ಞೂ ಸರಿ ಅತ್ತೆ, ಆಯ್ತು. ಎಲ್ಲ ಅವಳು ಓದೋತಕ್ಕೆ ಹೋಯ್ತಾಳಲ್ಲ. ಅದೇ ಸೊಪ್ಪು ಬಿಡಿಸ್ತಿದೆ ಕಣತೆ ಉಪ್ಪು ಸಾಂಬಾರ್ಗೆ. ಅದೇನಾದ್ರು ಪ್ರಿಯ ಕುಂತಿದಾಗ ಯಾರನ್ನು ಬಿಡಿಸಿ ಮಡಿಕಳಿ ಆಯ್ತಾ? ಫ್ರಿಜ್ಜಲ್ಲಿ ತೊಳ್ದಿ ಪಲ್ದಿ ಮಡಿಕಳಿ ಅಚ್ಚುಕಟ್ಟಾಗಿ. ಹಿಂಗೆ ಎಮರ್ಜೆನ್ಸಿ ಇದ್ದಾಗ ಬಿರ್ಬಿರ್ ಮಾಡ್ಬೋತಾನೆ. ಬರೀ ಕೂತ್ಕೊಂಡು ಅದು ಇದು ಅಂತ ಬೆಂಟಾಡೋದಲ್ಲ, ಜ್ಞಾನವಾಗಿ ಕೆಲಸ ಮಾಡಿ, ಎಲ್ಲ ಸರಿ ಆಯ್ತದೆ. ಹ್ಞೂ ಸರಿ ಕಣತೆ, ಆಯ್ತು. ಏನು ಹಿಂಗೆ ಆಡ್ತದ ಅತ್ತೆ? ಅಲ್ಲ, ಇಷ್ಟೊಂದು ಬದಲಾಗೋದಿಲ್ಲ. ಅಯ್ಯೋ ಎಲ್ಲ ನಮ್ಮ ಮನೆ ಬರ, ಇನ್ನೇನು ಮಾಡೋಕ್ಕಾಗದು, ಸುಮ್ಕಿರತ್ತಾಗೆ. ಬಾ ಬಿರ್ಬಿರ್ನೆ, ಮಾವ ಬರೋದಕ್ಕೆ ಮುದ್ದೆ ಮಾಡ್ಬಿಟ್ಟು ಉಪ್ಪು ಸಾಂಬಾರು ಮಾಡ್ಬಿಡದ, ಆಮೇಲೆ ಮಾವನ ಕೈಲಿ ಬೇಯಿಸ್ಕೋಬೇಕಾಯ್ತದೆ. ಸರಿ ಆಯ್ತು, ಖಾರ ಆಯ್ತಲ್ಲ, ಚೆನ್ನಾಗದ ನೋಡು ಮೊದಲು, ಆಮೇಲೆ ಅದು ಉಳ್ಗಿಲ್ ಬಂದಿಬಿಟ್ಟು ಅದು ಉಗಿಸ್ಕೋಬೇಕಾಯ್ತದೆ. ಸರಿ ಆಯ್ತು, ಬಿರ್ಬಿರು ಮಾಡದ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.